ರೈತ ನಮ್ಮೆಲ್ಲರಿಗೂ ಆಹಾರ ನೀಡುವ ಅನ್ನದಾತನಾಗಿದ್ದು, ಅವರ ಅಭಿವೃದ್ಧಿಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿವೆ ಎಂದು ಅರಣ್ಯ, ಜೈವಿಕ ಮತ್ತು ಪರಿಸರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹೇಳಿದರು. ಅವರು ಶನಿವಾರ ಜಿಲ್ಲಾ ಪಂಚಾಯತ್ ಹಾಗೂ ಕೃಷಿ ಇಲಾಖೆ ಬೀದರ್ ಸಹಯೋಗದಲ್ಲಿ ಬೀದರ್ ನಗರದಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಸಾವಯವ ಮತ್ತು ಸಿರಿಧಾನ್ಯ ನಡಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಈ ಕಾರ್ಯಕ್ರಮ ಇಂದು ಹಮ್ಮಿಕೊಂಡಿರುವ ಉದ್ದೇಶ ಸಿರಿಧಾನ್ಯಗಳಿಗೆ ಹೆಚ್ಚಿನ ಒತ್ತು ನೀಡುವುದಾಗಿದೆ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಶೇಕಡ ಎಪ್ಪತ್ತು ಪ್ರತಿಶತ ಜನರು ಕೃಷಿಯ ಮೇಲೆ ಅವಲಂಬಿತರಾಗಿದ್ದಾರೆ. ಸಾವಯವ ಕೃಷಿ ಆಹಾರಗಳಾದ ಸಜ್ಜೆ, ಬರಗು, ರಾಗಿ, ನವಣೆ ಆಹಾರಕ ಸಾವಯವಗಳ ಸೇವನೆಯಿಂದ ಬಿ ಪಿ, ಶುಗರ್, ಡಯಾಬಿಟಿಸ್ ನಂತಹ ಇತರ ಕಾಯಿಲೆಗಳು ಬರುವುದಿಲ್ಲ ಎಂದರು. ಕೇಂದ್ರ ನೂತನ ನವೀಕರಿಸಬಹುದಾದ ಇಂಧನ ಮೂಲ ಹಾಗೂ ರಾಸಾಯನಿಕ ಮತ್ತು ರಸಗೊಬ್ಬರ ರಾಜ್ಯ ಖಾತೆ ಸಹ ಸಚಿವರಾದ ಭಗವಂತ ಖೂಬಾ ಅವರು ಮಾತನಾಡಿ, ನಾವು ಚಿಕ್ಕವರಿದ್ದಾಗ ಸಿರಿಧಾನ್ಯ ಎಲ್ಲರ ಮನೆಯಲ್ಲಿ ಉಪಯೋಗಿಸುತ್ತಿದ್ದೆವು. ಅನ್ನವನ್ನು ಅಂದು ಶ್ರೀಮಂತರು ಮಾತ್ರ ಊಟ ಮಾಡುತ್ತಿದ್ದರು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನರೇಂದ್ರ ಮೋದಿ ಅವರು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಎಂದು ಯುಎನ್ಎದಲ್ಲಿ ಘೋಷಣೆ ಮಾಡಿಸಿದರು. ರೈತರು ದೇಶದ ಒಂದೂರ ನಲವತ್ತು ಕೋಟಿ ಜನರಿಗೆ ಹೊಟ್ಟೆ ತುಂಬಿಸುವ ಕೆಲಸ ಮಾಡುವುದರ ಜೊತೆಗೆ ಶೇಕಡ ಮೂವತ್ತು ಪ್ರತಿಶತ ಆಹಾರವನ್ನು ವಿದೇಶಕ್ಕೆ ರಫ್ತು ಮಾಡುತ್ತಾರೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಮೊಹಮ್ಮದ್ ಗೌಸ್, ಕೃಷಿ ಸಮಾಜ ಜಿಲ್ಲಾಧ್ಯಕ್ಷರಾದ ಸಿದ್ದರಾಮಯ್ಯ ಸ್ವಾಮಿ, ಕರ್ನಾಟಕ ರಾಜ್ಯ ಕೃಷಿಕ ಸಮಾಜದ ರಾಜ್ಯ ಪ್ರತಿನಿಧಿ ವಿಶ್ವನಾಥ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸಣ್ಣ ಎಸ್ ಎಲ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವಾನತಿ ಎಂ ಎಂ, ತೋಟಗಾರಿಕೆ ಮಹಾವಿದ್ಯಾಲಯ Bidar D N doctor S V Patil ಮತ್ತಿತರರು ಇದ್ದರು.
ಜೋರಾದ ಕರತಾಡನ ಇನ್ನೊಂದ್ಸಲ ನಾವೆಲ್ಲರೂ ಮಾಡೋಣ.
ಇವತ್ತಿಗೂ ಸುಮಾರು ಅರವತ್ತರಿಂದ ಅರವತ್ತೈದು ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಂತೂ ಕನಿಷ್ಠ ಎಪ್ಪತ್ತು ಪ್ರತಿಶತ ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ರೈತ ಅನ್ನದಾತ ಇವತ್ತು. ಹೀಗಾಗಿ ರೈತರ ಶ್ರೇಯೋಭಿವೃದ್ಧಿಗಾಗಿ ರಾಜ್ಯ ಕೇಂದ್ರ ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ರು. ಇವತ್ತಿಗೂ ಅನೇಕ ಸವಾಲುಗಳನ್ನ ರೈತ ಎದುರಿಸ್ತಾ ಇದ್ದಾನೆ. ನಾವೆಲ್ಲ ಹೇಳ್ತಾ ಇದ್ವಿ, ಘೋಷಣೆ ಮಾಡ್ತಾ ಇದ್ದೀವಿ, ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದ್ರೂ ಎಷ್ಟು ಮಟ್ಟಿಗೆ ಅದು ಸಾಧ್ಯ ಆಗ್ತಾ ಇದೆ? ಘೋಷಣೆಗಳು ಘೋಷಣೆಗಳಾಗೆ ಉಳಿತವೆ. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ, ಇವತ್ತು ಮಾಡೋದು ಕಷ್ಟ ಇದೆ. ಇವತ್ತು ವಾಸ್ತವಾಂಶದಲ್ಲಿ ನೀವು ನೋಡ್ತಾ ಇದ್ದೀರಿ. ಅದಕ್ಕೆ ಅದರ ಜೊತೆಯಲ್ಲಿ ಇವತ್ತು ಈ ದೇಶದಲ್ಲಿರುವಂತಹ ಜನರ ಆರೋಗ್ಯ, ಹೆಲ್ತ್ is wealth ಅಂತ ಹೇಳ್ತೀವಿ, ಆರೋಗ್ಯವೇ ಭಾಗ್ಯ. ಈ ಆರೋಗ್ಯದ ದೃಷ್ಟಿಯಿಂದ ನೋಡಿದ್ರು ಇವತ್ತು ನೀವು ನೋಡಿ, ನಮ್ಮ ದೇಶದಲ್ಲಿ ಏನು ಯುವಶಕ್ತಿ ಇದೆ, ಅಣುಶಕ್ತಿ ಇದ್ದ ಹಾಗೆ ಸುಮಾರು ಅರವತ್ತೈದು ಪರ್ಸೆಂಟ್ ಜನ ನಮ್ಮಲ್ಲಿ ಮೂವತ್ತೈದು ವರ್ಷಗಳಿಗಿಂತ ಕೆಳಗಡೆ ಇದ್ದಾರೆ. ಅದಕ್ಕೆ ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ. ಆ ಯುವ ಶಕ್ತಿಯಲ್ಲಿ ನಮ್ಮಲ್ಲಿ ಇದ್ದಷ್ಟು ಬೇರೆ ಯಾವ ದೇಶದಲ್ಲೂ ಇಲ್ಲ. ಚೈನಾಕ್ಕೂ ನಾವು ಹಿಂದಕ್ಕೆ ಹಾಕಿದ್ದೇವೆ. ಆದ್ರೆ ನಮ್ಮ ಯುವಕರು ಸದೃಢ ಆಗಿರ್ಬೇಕಲ್ಲ, ಅವರು ಶಾರೀರಿಕವಾಗಿ ಆರೋಗ್ಯವಂತರಾಗಿರ್ಬೇಕಲ್ಲ.
ಜರ ಅವ್ರಿಗೆ ಹೇಳ್ದನ ಮಾತಾಡಪ್ಪ ತರ್ಬೇಡ ಅಂತ.
ಅದು ಇರಬೇಕು ಅಂದ್ರೆ ಏನ್ ಮಾಡ್ಬೇಕು? ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ ಬಹಳ ಅತ್ಯಂತ ಪ್ರಮುಖವಾದಂತ ಒಂದು ವಿಷಯಗಳು. ಜೀವನ ಶೈಲಿಯಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ. ನಾವು ಯಾರೇ ವ್ಯಾಯಾಮ ಮಾಡ್ತಾ ಇಲ್ಲ, ವಾಯುವಿಹಾರ ಮಾಡ್ತಾ ಇಲ್ಲ, ಇವತ್ತು ಯಾವುದೇ ರೀತಿಯ ಶ್ರಮ ಮಾಡ್ತಾ ಇಲ್ಲ. ಇವೆಲ್ಲ ನಾವು ದುಶ್ಚಟ ದುರ್ಗುಣಗಳಿಗೆ ಬಲಿ ಆಗ್ತಾ ಇದ್ದೇವೆ. ಅನೇಕ ಕಾರಣಗಳಿದ್ದಾವೆ. ಆಹಾರ ಶೈಲಿ, ಇವತ್ತು ನಮ್ಮ ಆಹಾರದ ಪದ್ಧತಿ ಏನಿದೆ, ಎಲ್ಲಾ ರೀತಿಯಲ್ಲಿ ನಾವೆಲ್ಲ ಇವತ್ತು ವಿಶೇಷವಾಗಿ ಆಲೋಚನೆ ಮಾಡಿ, ನಮ್ಮ ಹಿರಿಯರು ಸುಮಾರು ಅರವತ್ತು ದಶಕಗಳು, ಅರವತ್ತು ಎಪ್ಪತ್ತು ವರ್ಷಗಳಿಂದ ಈ ಒಂದು ಕಿರುಧಾನ್ಯ, ಸಿರಿಧಾನ್ಯ, ಸಾವಯವ ಕೃಷಿ ಅಂತ ಹೇಳ್ತೀವಿ. ಈ ಸಾವಯವ ಕೃಷಿಯಲ್ಲಿ ಉತ್ಪಾದನೆಯಾದಂತ ಇವತ್ತೊಂದು ಜೋಳ, ರಾಗಿ, ಸಜ್ಜೆ ಇವೆಲ್ಲವನ್ನು ಬಹಳಷ್ಟು ಅವರು ಆಹಾರ ಸೇವನೆ ಮಾಡ್ತಾ ಇದ್ರು. ಬರ್ಬರ್ತಾ ಗೋಧಿ, ಅಕ್ಕಿ ಇನ್ನಿತರ ಇವತ್ತು ನಾವು ಆಹಾರ ಇವತ್ತು ಉಪಯೋಗ ಮಾಡುವಂಥದ್ದು, ಸೇವನೆ ಮಾಡುವಂತ ಪದ್ಧತಿ ಬೆಳೀತಾ ಹೋಯ್ತು. ಹೀಗಾಗಿ ಏನಾಗಿದೆ, ಎಲ್ಲ ಯುವಕರಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ನೋಡ್ತೇನೆ ನಾನು, ಕೆಲವರಿಗೆ ಇವತ್ತು ಡಯಾಬಿಟಿಸ್ ಇದೆ, ಕೆಲವರಿಗೆ ರಕ್ತದ ಒತ್ತಡ ಇದೆ, ಹೃದಯ ಕಾಯಿಲೆ ಇದೆ, ಕಿಡ್ನಿ ಕಾಯಿಲೆ ಇದೆ, ಅನೇಕ ರೋಗ ರುಜಿನಗಳಿಂದ ನಾವು ಬಳಲ್ತಾ ಇದ್ದೇವೆ.
ಇವತ್ತೇನು ಇಷ್ಟೆಲ್ಲ ಔಷಧಿಗಳು ನಾವೆಲ್ಲ ಸಂಶೋಧನೆ ಮಾಡಿದ್ರು ಕೋವಿಡ್ ಸಂದರ್ಭದಲ್ಲಿ ನೋಡಿದ್ವಿ ನೀವು ಯಾವ ಮಟ್ಟದಲ್ಲಿ ಜನ ಆಕ್ಸಿಜನ್ ಕೊರತೆಯಿಂದ ಮೃತಪಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಆತಂಕ ಇತ್ತು, ಲಕ್ಷಾಂತರ ಜನರಿಗೆ ನಾವು ಕಳ್ಕೊಂಡಿದ್ದೇವೆ. ನಮ್ಮ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥವರಿಗೆ ಯಾರ್ಯಾರ ಹತ್ರ ರೋಗ ನಿರೋಧಕ ಶಕ್ತಿ ಇತ್ತು ಅವರೆಲ್ಲ ಉಳ್ಕೊಂಡಿದ್ದಾರೆ. ಆದರೆ ದುರ್ಬಲರು ಯಾರಿದ್ರು ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ ನಮ್ಮಿಂದ. ಅದಕ್ಕೆ ಇವತ್ತು ಆರೋಗ್ಯವಂತ ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು, ಆಲೋಚನೆ ಮಾಡ್ಬೇಕಾಗ್ತದೆ. ಹೀಗಾಗಿ ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ನಾಲ್ಕರಲ್ಲೇನೆ ಸಾವಯವ ಕೃಷಿ ನೀತಿಯನ್ನು ಘೋಷಣೆ ಮಾಡಿತ್ತು. ಅದಾದ್ಮೇಲೆ ಮತ್ತೆ ಎರಡ್ ಸಾವಿರದ ಹದಿನೇಳರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನಾನು ಮಂತ್ರಿ ಇದ್ದೆ, ಆ ಸಂದರ್ಭದಲ್ಲಿ ಸಾವಯವ ಪರಿಷ್ಕೃತ ಕೃಷಿ ನೀತಿ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ದೇವೆ. ಅದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ರಾಸಾಯನಿಕ ಗೊಬ್ಬರಗಳ ಉತ್ಪಾದನೆಯನ್ನ, ಈ ರಾಸಾಯನಿಕ ಗೊಬ್ಬರ ಕಾಲಕ್ರಮೇಣ ಜಾಸ್ತಿ ಜಾಸ್ತಿ ಹಾಕೋತ ಬಂತು. ನಮ್ಗೆ ಗೊತ್ತಿದೆ, ಸ್ವಾತಂತ್ರ್ಯ ಆಗಿದ್ದಾಗ ಮೂವತ್ತು ಮೂವತ್ತೆರಡು ಕೋಟಿ ಜನರಿಗೆ ಆಹಾರ ಧಾನ್ಯಗಳು ಇರದೇ ಇದ್ದಂತಹ ಸಂದರ್ಭದಲ್ಲಿ ಕಳಪೆ ಮಟ್ಟದ ಆಹಾರ ಧಾನ್ಯಗಳು ಆಮದು ಮಾಡಿಕೊಂಡು ಜಾನುವಾರುಗಳಿಗೆ ಕೊಡುವಂಥದ್ದು ಕೊಡ್ತಾ ಇದ್ರು. ಆದ್ರೆ ಬಹಳ ಜನ ಹೇಳ್ತಾರೆ, ಏನಾಗಿದೆ ಸರ್ಕಾರದಲ್ಲಿ, ಏನ್ ಸಾಧನೆ ಮಾಡಿದ್ದಾರೆ ಎಪ್ಪತ್ತು ವರ್ಷದಲ್ಲಿ. ಆದ್ರೆ ಇವತ್ತು ಆತ್ಮೀಯ ಬಂಧುಗಳೇ, ಈ ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ನೋಡ್ತಾ ಇದ್ರಿ, ಸುಮಾರು ವರ್ಷದಿಂದ ಈ ರಾಜ್ಯದಲ್ಲಿ ಇರುವಂತಹ ನೂರ ನಲವತ್ತೆರಡು ಕೋಟಿ ಜನರಿಗೆ ಬೇಕಾಗುವಷ್ಟು ಆಹಾರವನ್ನು ನಾವು ಉತ್ಪಾದನೆ ಮಾಡಿ ರಫ್ತು ಮಾಡುವಂತ ಸಾಮರ್ಥ್ಯ ಬಂದಿದೆ. ನಾವು ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ ನೆನಪಿಸ್ಕೊಳ್ಬೇಕು, ಹಿಂದಿನವರಿಗೆ ಅವರೇನು ಆಹಾರದಲ್ಲಿ ಕ್ರಾಂತಿ ತರುವಂತಹ ರೀತಿಯಲ್ಲಿ ಹಸಿರು ಕ್ರಾ ಹಸಿರು ಕ್ರಾಂತಿ ಮಾಡಿ ಅನೇಕ ಅಣೆಕಟ್ಟುಗಳನ್ನು ಕಟ್ಟಿ ಆಧುನಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಅನೇಕ ಉತ್ತೇಜನ ಕಾರ್ಯಕ್ರಮಗಳನ್ನು ಮಾಡಿದಕ್ಕಾಗಿ ಈ ರಾಷ್ಟ್ರ ಇವತ್ತು ಸ್ವಾವಲಂಬಿ ಆಗಿದೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕು. ಈ ಸಾವಯವ ಕೃಷಿಯಲ್ಲಿ ಇವತ್ತು ಕಿರು ಉತ್ಪಾದನೆಗಳು ಇದ್ದಾವೆ, ಅದ್ರ ಜೊತೆಲಿ ಸಿರಿಧಾನ್ಯಗಳು. ಸಿರಿಧಾನ್ಯಗಳಲ್ಲಿ ಇವತ್ತು ನವಣೆ ಇದೆ. ಏನೇನ್ ಬೆಳಿತೀರಿ ನೀವು? ಸಜ್ಜೆ ಬೆಳಿತೀರಿ, ರಾಗಿ ಬೆಳಿತೀರಿ, ಇಲ್ಲಿ ಇವತ್ತು ನಮ್ಮಲ್ಲಿ ಬರಗು ಬೆಳಿತೀರಿ, ಆರಕ ಬೆಳಿತೀರಿ. ಈಗ ಇತ್ತೀಚೆಗೆ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿನ ಒಂದು ಇವತ್ತು ಜಾಗೃತಿ ಮೂಡ್ತಾ ಇದೆ. ಈ ಸಿರಿಧಾನ್ಯಗಳು ಉತ್ಪಾದನೆ ಮಾಡೋದ್ರಿಂದ ಈ ಸಿರಿಧಾನ್ಯಗಳಲ್ಲಿ ಇವತ್ತು ಫೈಬರು ಇರುತ್ತೆ, ಪ್ರೋಟೀನ್ ಇರುತ್ತೆ, ಎರಡೂ ಬೇಕು. ಆಹಾರ ನಮ್ಗೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಮ್ಗೆ ಬರೀ ಇವತ್ತು ನಾನು ನೋಡ್ತಾ ಇದ್ದೇನೆ, ಬಹಳ ಜನ ಇವತ್ತು ಏನು ವೇಟ್ ಕಡಿಮೆ ಮಾಡ್ಬೇಕು ಅಂತೇಳಿ ಉಪವಾಸ ಇರ್ತಾರೆ. ಆ ಉಪವಾಸ ಇದ್ರೆ ನಿಮ್ಮ ಆರೋಗ್ಯ, ನಿಮ್ಮ ರೋಗಗಳೆಲ್ಲ ಹೋಗೋದಿಲ್ಲ, ರೋಗ ನಿರೋಧಕ ಕಡಿಮೆ ಆಗೋದಿಲ್ಲ, ವೇಟ್ ಕಡಿಮೆ ಆಗ್ಬೋದು. ಒಳಗೇನೆ ಬೊಜ್ಜು ಜಾಸ್ತಿ ಆಗಿದ್ರೆ, ಲಿವರ್ ಫ್ಯಾಟ್ ಆಗಿದ್ರೆ ಹೆಂಗೆ ಮಾಡ್ತೀರಿ? ನೀವು ಯೋಗ ಮಾಡ್ಬೇಕಾಗತ್ತೆ, ನೀವು ಎಕ್ಸರ್ಸೈಸ್ ಮಾಡ್ಬೇಕಾಗತ್ತೆ, ವ್ಯಾಯಾಮ ಮಾಡ್ಬೇಕಾಗತ್ತೆ. ಹಿಂದೆಲ್ಲ ವ್ಯಾಯಾಮ ಶಾಲೆಗಳಿದ್ದು ಯಾರು ಹೋಗೋದಿಲ್ಲ. ಈಗ ಆಧುನಿಕ ಇದು ನಿಮ್ಮ ಮೊಬೈಲ್ ಆಗಿದೆ, ಇಡೀ ಜಗತ್ತೇ ಅಂಗೈಯಲ್ಲಿ ಅನ್ನುವಂಥ ರೀತಿಯಲ್ಲಿ ಎಲ್ಲ ಮಾಹಿತಿ ಬರ್ತದೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ನೆಟ್ ಇದೆ, ಫೇಸ್ಬುಕ್ ಇದೆ, ಟ್ವಿಟರ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಎಲ್ಲ ಅದರಲ್ಲೇ ನಾವು ನಾವಂತಲ್ಲ, ನಾನಂತಲ್ಲ, ನನಗೆ ಹಿಡ್ಕೊಂಡೆ ಎಲ್ಲರೂ, ನಮ್ಮ ಮಕ್ಕಳೆಲ್ಲ ಹಿಡ್ಕೊಂಡು ಎಲ್ಲರೂ ಅದರಲ್ಲೇ ಬಹಳ ವ್ಯಸ್ತರಾಗಿದ್ದಾರೆ. ಹೀಗಾಗಿ ಏನಾಗಿದೆ, ಆ ರೀತಿಯಲ್ಲಿ ಇವತ್ತು ನಮ್ಮ ಆಹಾರ ಶೈಲಿ ಏನಿದೆ ಅಲ್ಲ, ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ಇದರಲ್ಲಿ ಇವತ್ತೇನು ಸಿರಿಧಾನ್ಯಗಳು ಉಪಯೋಗ ಮಾಡೋದ್ರಿಂದ ನಿಮ್ಮಲ್ಲಿ ರಕ್ತದೊತ್ತಡ ಕಡಿಮೆ ಆಗ್ತದೆ, ಡಯಾಬಿಟಿಸ್ ಮಧುಮೇಹ ಕಡಿಮೆ ಆಗ್ತದೆ, ನಿಮ್ಗೆ ಹೃದಯದ ಅದಕ್ಕೆ ರಕ್ಷಣೆ ಕೊಡ್ತದೆ. ಇವತ್ತು ಅನೇಕ ರೀತಿಯಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡ್ತದೆ. ಮಹಿಳೆಯರಿಗೆ ಈಗೇನು ಸ್ತನ ಕ್ಯಾನ್ಸರ್ ಆಗ್ತಾ ಇದೆ, ಅದು ಬರದಂತೆ ತಡೀತದೆ.